ಸ್ನೇಹಿತರೆ, ನಿಮಗೆಲ್ಲ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಇವತ್ತ ವಿಶೇಷ ಕಾರ್ಯಕ್ರಮ ಯಾದಗಿರಿ ನಗರದಲ್ಲಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಸಾಕಷ್ಟು ನೀರಿನ ಸಮಸ್ಯೆ ಇದೆ. ಆ ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಯಾದಗಿರಿ ಜಿಲ್ಲೆಯಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡುವಂಥದ್ದು ನಾವು
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgir.
ಪ್ರತಿದಿನ ನೋಡ್ತಾ ಇದ್ದೇವೆ. ಇಂತಹ ಅಧಿಕಾರಿಗಳು ನಮಗೆ ಬೇಕು, ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇದೆ. ಯಾಕೆ ಇದೆ ನಮ್ಮ ಜಿಲ್ಲೆಗೆ ಇಂತಹ ಅಧಿಕಾರಿಗಳು ಯಾಕೆ ಅವಶ್ಯಕತೆ ಇದೆ ಅಂತಂದರೆ, ನಮ್ಮ ಜಿಲ್ಲೆ ಸಾಕಷ್ಟು ಸಮಸ್ಯೆಗಳಿಂದ ಕೂಡಿದೆ. ನಮ್ಮ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳು ಮಾಡಲಾರ್ದಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡಿ ತೋರಿಸ್ತಿದ್ದಾರೆ. ಇವತ್ತು ನೀವು ನೋಡ್ತಿರಬಹುದು, ಯಾದಗಿರಿ ಜಿಲ್ಲಾ ಪಂಚಾಯತಿ CEO ಅಧಿಕಾರಿ CEO ಅವರಾದ ಗರಿಮಾ ಪನ್ವರ್ ಅವರು ಪ್ರತಿ ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗಾಡ್ತಿದ್ದಾರೆ. ಜಿಲ್ಲಾ ಪಂಚಾಯತ್ CEO ಅವರಾದ ಗರಿಮಾ ಪನ್ವರ್ ಅವರು ಯಾಕೆ ತಿರುಗಾಡ್ತಿದ್ದಾರೆ, ಯಾಕೆ ಹೋಗ್ತಾ ಇದ್ದಾರೆ ಅಲ್ಲಿ ಅವರು? ಇದು ಬಹಳಷ್ಟು ನಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಸಾಕಷ್ಟು ಕೆಳಗಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಗ್ರಾಮ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಮಂಡಲ ಪಂಚಾಯತ್ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಇವತ್ತು ನೀರಿನ ಸಮಸ್ಯೆ ಬರಲ ಕಾರಣ ಯಾರಂತಂದ್ರೆ ಅದು ಗ್ರಾಮ ಮತ್ತು ಮಂಡಲ ಪಂಚಾಯತ್, ತಾಲೂಕು ಪಂಚಾಯತ್ ಮಟ್ಟದ ಅಧಿಕಾರಿಗಳೇ ಕಾರಣ ಇದಕ್ಕೆ. ಇವರು ಸರಿಯಾದ ಮಾಹಿತಿ ಶಾಸಕರಿಗಾಗಲಿ ಮತ್ತು ಸಚಿವರಿಗೆ ಕೊಡ್ತಾ ಇಲ್ಲ, ಮತ್ತೆ ಮೇಲಧಿಕಾರಿಗಳಿಗೆ ಸಹ ತಿಳಿಸುತ್ತಿಲ್ಲ. ಹಾಗಾಗಿ ಈ ನೀರಿನ ಸಮಸ್ಯೆ ಅಲ್ಲಿ ಬರುತ್ತೆ. ಆದರೆ ಇಂಥ ಸಮಸ್ಯೆಗಳನ್ನು ಎದುರಿಸಬೇಕಂತಂದ್ರೆ ಸಾರ್ವಜನಿಕರು ಕೆಳಮಟ್ಟದ ಅಧಿಕಾರಿಗಳಾಗಿರ್ಬೋದು ಮತ್ತು ಮೇಲ್ಮಟ್ಟದ ಅಧಿಕಾರಿಗಳಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳಿಗೆ ಆಗಿರ್ಬೋದು, ನಾವು ಪ್ರಶ್ನೆ ಮಾಡುವಂತಾಗಬೇಕು. ಆವಾಗ ಮಾತ್ರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇವತ್ತು ನೋಡಿ, ನಾನು ಹೇಳಿದೆ ಈಗಾಗಲೇ, ಈ ಫೋಟೋದಲ್ಲಿ ನೀವು ನೋಡ್ತಿರಬಹುದು, ಜಿಲ್ಲಾ ಪಂಚಾಯತ್ CEO ಅವರಾದಂಥ ಗರಿಮಾ ಪನ್ವರ್ ಅವರು ಸಾಕಷ್ಟು ಅಭಿವೃದ್ಧಿ ಮಾಡಬೇಕು ಜಿಲ್ಲೆಯನ್ನು. ಮತ್ತು ಜಿಲ್ಲೆಯಲ್ಲಿ ಯಾವುದೇ ಗ್ರಾಮಗಳಲ್ಲಿ ಆಗಲಿ ಅಥವಾ ನಗರಗಳಲ್ಲಿ ನೀರಿನ ಸಮಸ್ಯೆ ಬರಬಾರ್ದು, ಸಾರ್ವಜನಿಕರಿಗೆ ಅನನುಕೂಲ ಆಗಬಾರ್ದು, ಸಾರ್ವಜನಿಕರ ಹತ್ರ ನಾವು ಹೋಗಬೇಕು, ಸಾರ್ವಜನಿಕರಿಗೆ ಒಳ್ಳೆಯ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಒಬ್ಬ ಮಹಿಳಾ ಅಧಿಕಾರಿಯಾಗಿ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಆದರೆ ಗ್ರಾಮ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಯಾವುದೇ ನಮ್ಗೆ ಸಂಬಂಧನೇ ಇಲ್ಲ ಅನ್ನುವ ರೀತಿಯಲ್ಲಿ ಆಯಾ ಕುಳಿತಿದ್ದಾರೆ. ಅಂತಹ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಬೇಕಾಗುತ್ತೆ. ಸ್ನೇಹಿತರೆ, ಯಾಕೆ ನಾನು ಈ ಮಾತು ಮತ್ತೆ ಮತ್ತೆ ಹೇಳ್ತಾ ಇದ್ದಾನೆ, ಯಾಕೆ ಅಧಿಕಾರಿಗಳ ಪರವಾಗಿ ಮಾತಾಡ್ತಿದ್ದೇನೆ ಅಂದ್ರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರ ಪರವಾಗಿ ನಾನು ಮಾತನಾಡ್ತೇನೆ, ಯಾರು ಕೆಲಸ ಮಾಡೋದಿಲ್ಲ ಅವರ ವಿರುದ್ಧ ಮಾತನಾಡ್ತೇನೆ. ಮಾತನಾಡಬೇಕು, ಯಾಕೆ ಮಾತನಾಡಬಾರ್ದು? ಇವತ್ತು ಕಿಲ್ಲನ್ಕೆರೆ ಗ್ರಾಮದಲ್ಲಿ ಸಾಕಷ್ಟು ನೀರಿಗಾಗಿ ಹಾಹಾಕಾರ ಪಡುವಂತ ಪರಿಸ್ಥಿತಿ ಇದೆ. ಇವತ್ತು ಕುಡಿಯುವ ನೀರಿಗೋಸ್ಕರ 9 ಕಿಲೋಮೀಟರ್ ನಡೆದುಕೊಂಡು ಹೋಗ್ಬೇಕಂತೇಳಿ ಒಬ್ಬರು ನನಗೆ ಮೆಸೇಜ್ ಹಾಕಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಇವತ್ತ ಗ್ರಾಮ ಮಟ್ಟದ ಅಧಿಕಾರಿಗಳು? PDOದವರಾಗಿರ್ಬೋದು, ಮತ್ತೆ ಗ್ರಾಮ ಮಟ್ಟದ ಅಧಿಕಾರಿ ಆಗಿರ್ಬೋದು, ಮತ್ತೆ ಮಂಡಲ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ಅದೇ ರೀತಿ ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಆಗಿರ್ಬೋದು. ಏನ್ ಮಾಡ್ತಾ ಇದ್ದಾರೆ ನೀವು? ಎಲ್ಲದಕ್ಕೆ CEOದವರೇ ಬಂದು ಮಾಡ್ಬೇಕಾ ಕೆಲಸ? ಎಲ್ಲದಕ್ಕೆ ಜಿಲ್ಲಾಧಿಕಾರಿಗಳೇ ಬಂದು ಮಾಡ್ಬೇಕಾ? ಎಲ್ಲದಕ್ಕೆ ಮೇಲಧಿಕಾರಿಗಳಿಗೆ ಬಂದು ಮಾಡ್ಬೇಕಾ? ಎಲ್ಲ ಕೆಲಸ ನೀವೇ, ಇದು ಎಲ್ಲ ಕೆಲಸ ಸಾರ್ವಜನಿಕ ಬಂದು ನಿಮ್ಗೆ ಹೇಳ್ಬೇಕಾ? ಇದು ಮಾಡಿ PDOದವರ ಕೆಲಸ ಏನಿದೆ? ಪಂಚಾಯತ್ನಲ್ಲಿ ಬಂದು ಕೂಡಬೇಕು, ಊರಿನ ಸಮಸ್ಯೆಗಳನ್ನು ಕೇಳಬೇಕು, ಯಾವ ಯಾವ ಊರುಗಳಲ್ಲಿ ಏನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನು ತಿಳ್ಕೊಂಡು ರಿಪೋರ್ಟ್ ಕಳಿಸುವಂತ ಕೆಲಸ ಮಾಡಬೇಕು. ಅದು ಬಿಟ್ಟು ಆರಾಮಾಗಿ ಎಲ್ಲಿ ಸಿಟಿಯಲ್ಲಿ ಕೂತು ಕೆಲಸ ಮಾಡ್ತಿದ್ದಾರೆ. ಇವತ್ತ ಸಾಕಷ್ಟು ಹಳ್ಳಿಗಳು ನಾನು ನೋಡ್ತಾ ಇದ್ದೇನೆ. ಸಾಕಷ್ಟು ಜನ ಹೇಳ್ತಾರೆ PDOದವರು ನಮ್ಮ ಗ್ರಾಮಕ್ಕೆ ಬರೋದಿಲ್ಲ, ಎಲ್ಲಿರ್ತಾರೋ ಎಲ್ಲೋ, ಕೆಲಸ ಮಾತ್ರ ಮಾಡಿಕೊಡ್ತಾರೆ, ಬಿಲ್ ಮಾತ್ರ ಮಾಡ್ಕೊತಾರೆ ಅಂತೇಳಿ. ಆ ರೀತಿ ಯಾಕೆ ಮಾಡ್ತೀರಿ ನೀವು? ಸೀದಾ ಬಂದು ಪಂಚಾಯತ್ ಇದೆ, ಸರ್ಕಾರ ಒಂದು ಪಂಚಾಯತ್ ಮಾಡಿದೆ, ಆಫೀಸ್ ಮಾಡಿದೆ, ಅದಕ್ಕೆ ಲೈಟ್ ಬಿಲ್ ಕಟ್ತಾ ಇದೆ, ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದೆ. ಅಧಿಕಾರಿಗಳು ಬಂದು ತಮ್ಮ ತಮ್ಮ ಆಫೀಸ್ಗಳಲ್ಲಿ ಕುಂತು ಕೆಲಸ ಮಾಡಬೇಕು. ಎಲ್ಲೋ ಕುಂತು ನೀವು ಕೆಲಸ ಮಾಡಿದ್ರೆ ಈ ರೀತಿ ಮಾಡೋದು ಒಳ್ಳೇದಲ್ಲ. ಇಂತಹ ಅಧಿಕಾರಿಗಳ ವಿರುದ್ಧ ಯಾರೇ ಆಗಿರಬಹುದು, ಜಿಲ್ಲಾಧಿಕಾರಿ ತತ್ಕ್ಷಣ ಸಂಬಂಧಪಟ್ಟಂತ ವರದಿಯನ್ನು ತರಿಸ್ಕೊಂಡು, ಸಂಬಂಧಪಟ್ಟಂತ ಅಧಿಕಾರಿಗಳಿಂದ ವರದಿ ತರಿಸ್ಕೊಂಡು ಅಂತಹ ಅಧಿಕಾರಿ ಯಾರೇ ಇದ್ರು ತಕ್ಷಣ ಅವರಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತೆ ಎಲ್ಲೆಲ್ಲಿ ಸಮಸ್ಯೆಗಳು ಎದುರಾಗಿದೆ, ನೀರಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಂತ ಕೆಲಸ ಜಿಲ್ಲಾಧಿಕಾರಿಗಳು ಇವತ್ತು ಮಾಡಬೇಕಾಗುತ್ತೆ. ಈ ಯಾವ ರೀತಿ ನಮ್ಮ ಜಿಲ್ಲಾ ಪಂಚಾಯತ್ CEO ಅವರಾದ Garima Panvar ಅವರು ಕೆಲಸ ಮಾಡ್ತಾ ಇದ್ದಾರೆ, ಅಂತಹ ಅಧಿಕಾರಿಗಳ ಪರವಾಗಿ ಇವತ್ತು ನಾವು ನಿಲ್ಬೇಕಾಗುತ್ತೆ, ಅವರಿಗೆ ಪ್ರಶಂಸೆ ಸಹ ಮಾಡಬೇಕಾಗುತ್ತೆ. ಇಂತಹ ಅಧಿಕಾರಿಗಳು ಇದ್ದಾರೆ ಅಂದ್ರೆ ನಮಗೂ ಸಹ ಖುಷಿ ಆಗುತ್ತೆ. ಇಂತಹ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಕಾಗುತ್ತೆ ಸ್ನೇಹಿತರೆ. ಈಗ ಲೈವ್ ಅನ್ನು ಎಂಡ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರು ನಮ್ಮ ಚಾನಲ್ಗೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿದ್ರೆ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂಬರುವ ದಿನಗಳಲ್ಲಿ ಯಾವುದೇ ಒಂದು ವಿಡಿಯೋ ನಿಮ್ಮ ತನಕ ಬರಬೇಕಂದ್ರೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಇವತ್ತಿನ ಈ ನೀರಿನ ಸಮಸ್ಯೆ ಬಗ್ಗೆ ನಿಮಗೆ ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಊರಿನ ಸಮಸ್ಯೆಗಳು ಏನಿದ್ರೆ ನಮ್ಮ ವಾಟ್ಸಪ್ ಮುಖ ನಂಬರ್ ಇದೆ 9449287890, ಈ ನಂಬರ್ಗೆ ಕಳಿಸಿ. ಹಾಗೆ ನೀವು ಫೇಸ್ಬುಕ್ನಲ್ಲಿ ಸಿಗ್ತದೆ ನಂಬರು. ಇವತ್ತಿನ ಒಂದು ನನ್ನ ವಿಡಿಯೋ ಮಾಡಿರೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಲೈವನ್ನು ಎಂಡ್ ಮಾಡ್ತೇನೆ ಸ್ನೇಹಿತರೆ. ಧನ್ಯವಾದಗಳು.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay Digital TV, fridge, washing machine, cooler, AC ಸಿಗುತ್ತವೆ. Rural police station road, Yadgir.